ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ಬಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಮತ್ತು ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಇವಾಗ ಸಂಜೆ ಆತಂದ್ರೆ ಏನಾದ್ರೂ ಒಂದು ತಿನ್ನಕ್ ಬೇಕ ಬೇಕ್ರಿ. ಚಾ ಜೊತೆ ಏನಾದ್ರೂ ಒಂದು ತಿನ್ನಾಕಿದ್ರ ಭಾರಿ ಚಂದ ಅಲ್ರಿ. ಅದಕ್ಕ ಇವತ್ತಿನ ದಿವಸ ತುಪ್ಪದ ಅವಲಕ್ಕಿ, ಈ ತುಪ್ಪದ ಅವಲಕ್ಕಿ ಯಾವ ರೀತಿ ಮಾಡೋದಂತ ಈ ವಿಡಿಯೋದಾಗ ನಾನು ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ಬರ್ರಿ ವಿಡಿಯೋ ವೀಕ್ಷಣೆ ಮಾಡೋಣಂತ. ಈ ತುಪ್ಪದ ಅವಲಕ್ಕಿ ಇದ್ರ ಚಾ ಜೊತೆ ಭಾರಿ ಚಂದ ಮಸ್ತ್ ಇರತ್ರಿ ಚಾ ಕುಡಿಯಾಕ. ಬರ್ರಿ ಸ್ನೇಹಿತರೆ, ತುಪ್ಪದ ಅವಲಕ್ಕಿ ವಿಡಿಯೋ ಬರ್ರಿ ನೋಡೋಣತ್ರಿ ಈಗ. ಸ್ನೇಹಿತರೆ, ಇವತ್ತಿನ ಅಡಿಗೆ ಏನಪ್ಪಾ ಅಂದ್ರ ರೀ ತುಪ್ಪದ ಅವಲಕ್ಕಿ ರೀ. ಈ ತುಪ್ಪದ ಅವಲಕ್ಕಿ ಮಾಡೋ ಸಂಬಂಧ ನೋಡ್ರಿ, ಎರಡು ಬಟ್ಲದಷ್ಟ ಇದನ್ನ ತೊಗೊಂಡಿನ್ರಿ. ಎಂತ ಪೇಪರ್ ಅವಲಕ್ಕಿ ರೀ, ಮಾರ್ಕೆಟ್ದಿಂದ ಪೇಪರ್ ಅವಲಕ್ಕಿ ತೊಗೊಂಡಿನಿ ಸ್ನೇಹಿತರೆ. ಈಗ ತುಪ್ಪದ ಅವಲಕ್ಕಿ ಯಾವ ರೀತಿ ಮಾಡೋದಂತ ನೋಡೋಣ ಬರ್ರಿ. ಇದು ಟೀ ಜೊತೆ ಸ್ನ್ಯಾಕ್ಸ್ ಸ್ನೇಹಿತರೆ. ಸಂಜೆ ಟೈಮ್ದಾಗ ಟೀ ಜೊತೆ ಚಾ ಜೊತೆ ಭಾರಿ ವಂಡರ್ಫುಲ್ ಆಗಿರುತ್ತೆ ಸ್ನೇಹಿತರೆ. ಬರ್ರಿ ನೋಡೋಣತ್ರಿ ಈಗ. ಸ್ನೇಹಿತರೆ, ಈಗ ತುಪ್ಪದ ಅವಲಕ್ಕಿ ನೋಡ್ರಿ. ಈ ತುಪ್ಪದ ಅವಲಕ್ಕಿ ಮಾಡ್ಕೊಳ್ಳೋ ಸಂಬಂಧ ಮನೆಯಲ್ಲಿ ತಯಾರು ಮಾಡಿದಂತ ತುಪ್ಪ ಅದನ್ನ ಹಾಕೊಳತ್ತೀನಿ ಸ್ನೇಹಿತರೆ. ತುಪ್ಪದಿಂದ ತಯಾರು ಮಾಡುವಂತ ಅವಲಕ್ಕಿ ಇರೋದು ತುಪ್ಪದ ಅವಲಕ್ಕಿ. ಅದು ಯಾವ ರೀತಿ ಮಾಡೋದಂತ ವೀಕ್ಷಣೆ ಮಾಡೋಣ್ರಿ. ಈಗ ಈಗ ಒಂದ್ ಅಥವಾ ಎರಡು ಸ್ಪೂನ್ ಅಷ್ಟು ತುಪ್ಪ ಹಾಕೊಂಡಿನಿ. ಕಡಲೆ ಬೀಜ ಶೇಂಗಾ ಸ್ನೇಹಿತರೆ ಒಂದು ಕಪ್ ಅಷ್ಟ. ಈಗ ತುಪ್ಪದಾಗ ಏನೈತಿ ಫ್ರೈ ಮಾಡ್ಕೊಂಡ್ರಿ. ಈಗ ಗೋಡಂಬಿ ಸ್ನೇಹಿತರೆ, ಗೋಡಂಬಿ ಹಾಕೊಳತ್ತೀನಿ ಒಂದು ಕಪ್ ಅಷ್ಟು. ಹಸಿದು ಶೇಂಗಾ ಕೂಡ ಹಾಕೋಬಹುದು ನೀವು. ನೋಡ್ರಿ, ಶೇಂಗಾ ಮತ್ತ ತುಪ್ಪ ಮತ್ತ ಇದನ್ನ ಗೋಡಂಬಿ ಮೂರು ಕೂಡ ತುಪ್ಪದಲ್ಲಿ ಫ್ರೈ ಮಾಡ್ಕೊಳತ್ತೀನಿ. ಈಗ ನೀವು ಹಸಿ ಶೇಂಗಾ ಕೂಡ ಯೂಸ್ ಮಾಡ್ಕೋಬಹುದು ನೀವು. ನೋಡಿ, ಚೆನ್ನಾಗಿ ಫ್ರೈ ಮಾಡೋದು ತುಪ್ಪದಾಗ. ಇದು ತುಪ್ಪದಾಗ ಎಷ್ಟು ಚೆಂದಾಗಿ ಫ್ರೈ ಆಕತಿ ಅಷ್ಟು ತುಂಬಾ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ಈಗ ತುಪ್ಪದಾಗ ಫ್ರೈ ಮಾಡ್ಕೊಂಡಿವಿ ಶೇಂಗಾ ಮತ್ತು ಕಡಲೆ ಬೀಜ ಶೇಂಗಾ ರೀ, ಮತ್ತು ಇದು ಗೋಡಂಬಿ ಕಾಜು ರೀ ತುಪ್ಪದಾಗ ಫ್ರೈ ಮಾಡ್ಕೊಂಡಿವಿ. ಒಂದು ಬಟ್ಟಲಕ್ಕ ಇದನ್ನ ತಕ್ಕೋತೀನಿ ಸ್ನೇಹಿತರೆ. ಈ ತುಪ್ಪದ ಅವಲಕ್ಕಿ ಮಾಡ್ಕೊಳ್ಳೋ ಸಂಬಂಧ ತುಪ್ಪ ಹತ್ರ ಇಂಪಾರ್ಟೆಂಟ್ ಆಗಿ ಬೇಕೇ ಬೇಕು ಮುಖ್ಯವಾಗಿ. ಈಗ ನೋಡಿ, ಮತ್ತಷ್ಟು ತುಪ್ಪ ಹಾಕೊಳಕತ್ತೀನಿ ಅದ್ರೊಳಗೆ. ಈಗ ಬಾಂಡಲಿ ಒಳಗ ತುಪ್ಪ ಹಾಕೊಂಡಿ ಸ್ನೇಹಿತರೆ. ಇಲ್ಲಿ ಯಾವುದೇ ಕಾರಣಕ್ಕೆ ಎಣ್ಣೆ ಯೂಸ್ ಮಾಡಲ್ಲ ನಾವು, ಅಡಿಗೆ ಎಣ್ಣೆ. ತುಪ್ಪದ ಅವಲಕ್ಕಿ ಅಂದ್ರೆ ತುಪ್ಪದಿಂದ ಮಾಡಂತ ಅವಲಕ್ಕಿ. ಏನೇ ಮಾಡಿದ್ರು ಏನೇ ಫ್ರೈ ಮಾಡಿದ್ರು ತುಪ್ಪದಾಗ ಫ್ರೈ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ತುಪ್ಪ ನೋಡ್ರಿ ಕಾದೈತಿ. ಈಗ ಈಗ ಸಾಸಿವೆ ಹಾಕೊಂಡು ನೋಡ್ರಿ, ಒಂದು ಸ್ಪೂನ್ ಅಷ್ಟು ಸಾಸಿವೆ ಸಾಸಿವೆ ಜೀರಿಗೆ ಒಂದು ಸ್ಪೂನ್ ಸ್ನೇಹಿತರೆ. ನಾ ಅಂದಾಜಕ್ಕೆ ಹಾಕಿರ್ತೀವಿ ಕೈಲೆ, ನೀವು ಬೇಕಾದ್ರೆ ಸ್ಪೂನ್ ಬೇಕಾದ್ರೆ ಹಾಕೋಬಹುದು. ಹಸಿಮೆಣಸಿನಕಾಯಿ ನೋಡಿ ಸ್ನೇಹಿತರೆ, ಹಸಿಮೆಣಸಿನಕಾಯಿ ಕೂಡ ಹಾಕೊಳಕತ್ತೀನಿ. ಈಗ ಜೀರಿಗೆ, ಹಸಿಮೆಣಸಿನಕಾಯಿ, ಸಾಸಿವೆ ತುಪ್ಪದಾಗ ಫ್ರೈ ಮಾಡ್ಕೊಳಕತ್ತೀವಿ. ಈಗ ಬ್ಯಾಡಗಿ ಮೆಣಸಿನಕಾಯಿ ಒಂದು ಅಥವಾ ಎರಡು ಬ್ಯಾಡಗಿ ಮೆಣಸಿನಕಾಯಿ ಸ್ನೇಹಿತರೆ. ಪುಟಾಣಿ ಒಂದು ಕಪ್ಪ ಚೆನ್ನಾಗಿ ತುಪ್ಪದಾಗ ಫ್ರೈ ಮಾಡ್ಕೊಂಡ್ರಿ ಇದನ್ನ. ಊರಿಂದ ಏನ್ತರ ಸಂಬಂಧಿಕರು ಬಂದಿದ್ರಂದ್ರ ಸಂಜೆ ಟೈಮ್ದಾಗ ಏನೈತಿ ಈ ರೀತಿ ನೀವು ತುಪ್ಪದಿಂದ ಮಾಡಿದಂತ ಅವಲಕ್ಕಿ ನೀವು ಮಾಡಿಕೊಟ್ರಂದ್ರ ಭಾರಿ ಖುಷಿ ಪಡ್ತಾರೆ ಸ್ನೇಹಿತರೆ. ಈ ಈರುಳ್ಳಿ ಹಾಕೊಳತ್ತಿ ನೋಡಿ, ಉಳ್ಳಾಗಡ್ಡಿ ರೀ, ಸಣ್ಣಗೆ ಏರ್ಸಿದಂತ ಉಳ್ಳಾಗಡ್ಡಿ ಸ್ನೇಹಿತರೆ ಈರುಳ್ಳಿ, ಅದನ್ನು ಕೂಡ ಫ್ರೈ ಮಾಡ್ಕೊಂತ ತುಪ್ಪದಾಗ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೀನಿ ನೋಡ್ರಿ. ಈ ಉಪ್ಪು ಇದಕ್ಕೆ ಮೊದಲು ಹಾಕೋಬೇಕನ್ರಿ, ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಮಾಡ್ಬೇಕಾರೆ ಫ್ರೈ ಆಗ್ಬೇಕಲ್ಲ, ಅದ್ರ ಸಂಬಂಧ ಏನೈತಿ ಉಪ್ಪು ಮೊದಲು ಹಾಕೊಂಡು ಫ್ರೈ ಮಾಡ್ಕೊಂಡ್ರ ತುಂಬಾ ಚೆನ್ನಾಗಿ ಉಳ್ಳಾಗಡ್ಡಿ ಆಗ್ಲಿ ಪುಟಾಣಿ ಆಗ್ಲಿ ಎಲ್ಲಾ ಕೂಡ ತುಂಬಾ ಚೆನ್ನಾಗಿ ತುಪ್ಪದಾಗ ಫ್ರೈ ಆಕತ್ತಿ ಸ್ನೇಹಿತರೆ. ಈಗ ಚೆನ್ನಾಗಿ ತಿರುವಾಡನ್ರಿ ಅದನ್ನ, ಮಸ್ತಾಗಿ ಸೂಪರ್ ಆಗಿ ತಿರುವಾಡನ್ರಿ ಅದನ್ನ. ಇದನ್ನ ಏನ್ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಸ್ನೇಹಿತರೆ. ಇದು ಹೆಂಗ್ ಗೊತ್ತೇನ್ರಿ, ಇದು ತುಪ್ಪದ ಅವಲಕ್ಕಿ ರೀ, ಮಾಡಿ ಇಡುವಂಗಿಲ್ಲ, ಮಾಡೋಣ ಆಗಿಂದಾಗ ತಿನ್ಬೇಕ್ರಿ. ಅವಾಗ ಏನೈತಿ ತುಂಬಾ ಚೆನ್ನಾಗಿ ಟೇಸ್ಟಿ ಆಗಿರ್ತೈತಿ. ಈಗ ಯಾರಾದ್ರೂ ಮನಿಗ್ ಬಂದ್ರಂದ್ರ ತಕ್ಷಣ ಪಟ್ ಪಟ್ ಅಂತ ಇದೇ ರೀತಿ ತುಪ್ಪದ ಅವಲಕ್ಕಿ ಮಾಡ್ಬೇಕು ಸ್ನೇಹಿತರೆ. ಚೆನ್ನಾಗಿ ಫ್ರೈ ಆಗೈತಿ, ಸ್ವಲ್ಪ ಆರಾಕ್ ಬಿಡುನ್ರಿ. ಆರೂವರೆಗೂ ಸ್ವಲ್ಪ ವೇಟ್ ಮಾಡ್ಬೇಕು, ಬಿಸಿದಾಗ ಹಾಕ್ಬಾರದು ಅವಲಕ್ಕಿ. ಈಗ ಸ್ವಲ್ಪ ಆರಲ್ರಿ, ಸ್ವಲ್ಪ ಆರೈತ್ ನೋಡ್ರಿ. ಈಗ ಈಗ ಸ್ವಲ್ಪ ಲಿಂಬೆಹಣ್ಣು ಹಿಡ್ಕೊಂಡ್ರಿ, ಅರ್ಧ ಲಿಂಬೆಹಣ್ಣು ತೊಗೊಂಡಿನಿ, ಅರ್ಧ ಲಿಂಬೆಹಣ್ಣು ಹಿಡ್ಕೊಳಕತ್ತೀನಿ. ಯಾಕಂದ್ರ ಹುಳಿ ಇದ್ರ ಚಂದ ರೀ, ಅದ್ರ ಸಲುವಾಗಿ ಲಿಂಬೆಹಣ್ಣು ಹಿಡ್ಕೊಂಡಿನಿ. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರಿ, ಸಕ್ಕರೆ ಹಾಕೋತೀನಿ ನೋಡ್ರಿ. ಈಗ ಹುಳಿ ಐತರ ಅಂದ್ರ ಸ್ವಲ್ಪ ಸಿಹಿ ಬೇಕೇ ಬೇಕ್ರಲ್ಲ, ಅದೇ ರೀತಿ ಸಕ್ಕರೆನ ಹಾಕೊಂಡಿನಿ. ಈಗ ಈಗ ನೋಡ್ರಿ ಅವಲಕ್ಕಿ ಅವಲಕ್ಕಿ ಹಾಕೊಳಕತ್ತೀನಿ. ಮತ್ತ್ ಇನ್ನೊಂದು ಇಂಪಾರ್ಟೆಂಟ್ ಹೇಳ್ತೀನಿ ಸ್ನೇಹಿತರೆ, ಆರೂವರೆಗೂ ಹಾಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರ ನೀವು ಬಿಸಿದ ಹಾಕೊಂಡ್ರ ಅಂದ್ರ ಅವಲಕ್ಕಿ ಎಲ್ಲ ಮುದ್ರಿ ಆಗ್ಬಿಡತ್ತಿ, ಮೆತ್ತಗೆ ಆಗ್ಬಿಡತ್ತಿ. ಈಗ ಅವಲಕ್ಕಿ ಎರಡು ಕಪ್ ಅವಲಕ್ಕಿ ಹಾಕೊಂಡ್ ನೋಡ್ರಿ, ಪೇಪರ್ ಅವಲಕ್ಕಿ ರೀ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಸ್ನೇಹಿತರೆ. ಒಂದ್ ಐದು ನಿಮಿಷ ಆರೂವರೆಗೂ ಸ್ವಲ್ಪ ವೇಟ್ ಮಾಡ್ರಿ. ಈಗ ನೋಡ್ರಿ ತುರಿದ ಕೊಬ್ಬರಿ, ಕೊಬ್ಬರಿ ಏನೈತಿ ಒಣ ಕೊಬ್ಬರಿ ಹಾಕೊಳಕತ್ತೀನಿ ತುರಿದಿದ್ದು, ಅದು ಕೂಡ ಒಂದು ಕಪ್ ಅಷ್ಟು ಹಾಕೋತೀನಿ ಸ್ನೇಹಿತರೆ. ಈಗ ನೀವು ಬೇಕಾದ್ರೆ ಹಸಿ ಕೊಬ್ಬರಿ ಕೂಡ ಹಾಕೋಬಹುದು. ನಮ್ಮ ಮನ್ಯಾಗ ಹಸಿ ಕೊಬ್ಬರಿ ಇಲ್ಲ ಸಂಬಂಧ ತುರಿದ ಕೊಬ್ಬರಿ ಹಾಕೊಳಕತ್ತೀನಿ ನಾನೀಗ, ಒಣ ಕೊಬ್ಬರಿ ಸ್ನೇಹಿತರೆ. ಈಗ ನೋಡ್ರಿ ಕೊತ್ತಂಬರಿ ಸೊಪ್ಪು ಹಾಕೋತೀನಿ ಅಂತ ಮೇಲ್ಗಡೆ. ಮತ್ತೆ ತುಪ್ಪದಲ್ಲಿ ಫ್ರೈ ಮಾಡಿದಂತ ಶೇಂಗಾ ರೀ, ಕಡಲೆ ಬೀಜ, ಶೇಂಗಾ ಕಡಲೆ ಬೀಜ ಹಾಕೊಳಕತ್ತೀನಿ. ಮಿಕ್ಸ್ ಮಾಡ್ಕೊತೀನಿ ಚೆನ್ನಾಗಿ. ಈಗ ಈ ರೀತಿ ನೀವು ಮಾಡ್ರಂದ್ರ ತುಪ್ಪದ ಅವಲಕ್ಕಿ ಸೂಪರ್ ಆಗಿರುತ್ತೆ, ನೈಸ್ ಆಗಿರುತ್ತೆ. ಸ್ನೇಹಿತರೆ. ತುಪ್ಪದ ಅವಲಕ್ಕಿ, ತುಪ್ಪದಿಂದ ಮಾಡಿದಂತ ಅವಲಕ್ಕಿ, ಪೇಪರ್ ಅವಲಕ್ಕಿ, ತುಪ್ಪದ ಅವಲಕ್ಕಿ ತಯಾರಾಗಿತ್ತು ನೋಡ್ರಿ. ಎಷ್ಟ್ ನೈಸ್ ಆಗೈತಿ, ಸೂಪರ್ ಆಗೈತಿ ಸ್ನೇಹಿತರೆ, ವಂಡರ್ಫುಲ್ ಆಗಿ ಸ್ನೇಹಿತರೆ. ಮ್ಯಾಗಡೆ ಸ್ವಲ್ಪ ಗೋಡಂಬಿ ಹಾಕೊಳತ್ತೀನಿ ನೋಡ್ರಿ, ತುಪ್ಪದಿಂದ ಫ್ರೈ ಮಾಡಿದಂತ ಗೋಡಂಬಿ ಹಾಕೊಳಕತ್ತೀನಿ. ತುಪ್ಪದ ಅವಲಕ್ಕಿ ತಯಾರಾಗೈತಿ ಈಗ, ನೈಸ್ ಆಗೈತಿ. ಅದ್ರ ಜೊತೆ ಸಂಜೆ ಟೈಮ್ ಸ್ನ್ಯಾಕ್ಸ್ ಅಂದ್ರೆ ಚಾ ಬೇಕಾ ಬೇಕಲ್ಲ, ಅದಕ್ಕ ನೋಡ್ರಿ ಟೀ ಇಟ್ಟಿನಿ, ಚಾ ಇಟ್ಟಿನಿ ಸ್ನೇಹಿತರೆ. ನೋಡ್ರಿ ಟೀ ಜೊತೆ ಚಾ ಜೊತೆ ಈ ತುಪ್ಪದ ಅವಲಕ್ಕಿ ಸೂಪರ್ ಆಗಿರ್ತಿ, ನೈಸ್ ಆಗಿರ್ತಿ. ಮೇಲ್ಗಡೆ ಸ್ವಲ್ಪ ಜೀರೋ ನಂಬರ್ ಸೇವ್ ಹಾಕೋತೀನಿ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಸೇವ್ ಇದ್ದಿದ್ದಕ್ಕೆ ಹಾಕೊಂಡಿನಿ, ನೀವು ಬೇಕಾದ್ರೆ ಇಲ್ಲ ನೋಡಿ ಬಿಡ್ಬೋದು. ಈ ವಿಡಿಯೋ ತುಪ್ಪದ ಅವಲಕ್ಕಿ ವಿಡಿಯೋನ ಎಂಡ್ ಮಾಡ್ತೀನಿ ಅಂತ ನೀವು ಕೂಡ ಮನೆಯಲ್ಲಿ ಇದೇ ರೀತಿ ಟ್ರೈ ಮಾಡಿ ಯಾವ ರೀತಿ ಆಗೈತೆ ನಮ್ಮ ವಿಡಿಯೋಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಒಂದಿಗೆ ನಾ ಮಾತು ಬರ್ತೀನಿ ಅಂತ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.